ಸಿಗ್ತಾ ಇದ್ದಾವೆ. ಅದರಲ್ಲಿ ನಿಮಗೆ ಎಷ್ಟು ಡಿಸೈನ್, ಎಷ್ಟು ಕಾನ್ಸೆಪ್ಟ್ ಬೇಕಾಗಿದೆ. ನಿಮಗೆ ಪಾರ್ಟಿ ವೇರಲ್ಲಿ only for one thirty five ರುಪೀಸಿಂದ ಆ ಥರ ಸಿಗಾರ್ ಪ್ಯಾಂಟ್ಸ್ ಕಾನ್ಸೆಪ್ಟ್ ನಮ್ಮ ಹತ್ರ ಸ್ಟಾರ್ಟಿಂಗ್ ಆಗುತ್ತೆ. ನಿಮಗೆ ಇಂಪೋರ್ಟೆಡ್ ಪ್ಯಾಂಟ್ಸಲ್ಲಿ ನಿಮಗೆ pocket type, without pocket, designer ಯಾವ ಥರ ಕಾನ್ಸೆಪ್ಟ್ ಬೇಕಾಗಿದೆ, ನ್ಯೂ ಕಾನ್ಸೆಪ್ಟ್, ನ್ಯೂ ಡಿಸೈನ್ಸ್ಗಳು ಕಾಟನ್ ಬೇಸ್ ಮೇಲೆ ನಿಮಗೆ ರಿಯೋನ್ ಬೇಸ್ ಮೇಲೆ ಸಮ್ಮರಲ್ಲಿ ನಿಮಗೆ ಹೋಗಬೇಕಾಗಿದೆ. ಆ ಥರ ಬರೀ ಅರವತ್ತೈದು ರೂಪಾಯಿಂದ ಕಾನ್ಸೆಪ್ಟ್ ಸ್ಟಾರ್ಟಿಂಗ್ ಆಗುತ್ತೆ. ನೀವು ಪ್ಯಾಟರ್ನ್ ನೋಡಿ, ಅದೇ ಐಟಮ್ ಎಲ್ದು ಇರೋದು X L, double X L, three X L ತಕ್ಷಣ ಆರಾಮಾಗಿ ಯೂಸ್ ಆಗೋ ಐಟಮ್ ನಿಮಗೆ ಅರವತ್ತೈದು ರೂಪಾಯಲ್ಲಿ ಸಿಗ್ತಾ ಇದೆ. ನಮಸ್ಕಾರ ನಮ್ಮ ಎಲ್ಲ ಕರ್ನಾಟಕ ಅವ್ರಿಗೆ, ನಾವು ನಿಮ್ಮ friend Siddharth Ajit zone private limited ಇಂದ. ಇವತ್ತು ಸಮ್ಮರ್ ಸೀಸನ್ಗೆ leggings ಆಫರ್ಗಳು ಬಂದ್ಬಿಟ್ಟಿದೆ. ಆ ಥರ ಮುಂಚೆ ಐಟಮ್ಗಳು ಎಲ್ಲ ಎಪ್ಪತ್ತೈದು, ಎಂಬತ್ತೈದು, ನೈಂಟಿ ರುಪೀಸಲ್ಲಿ ಸೇಲ್ ಆಗೋ ಐಟಮ್ ನಿಮಗೆ ಇವಾಗ ಏನು ರೇಂಜಲ್ಲಿ ಸಿಗ್ತಾ ಇದೆ ನಿಮ್ಗೆ ಗೊತ್ತಾ? ಲಾಸ್ಟ್ ಆ ವಿಡಿಯೋಗೆ ಯಾರು ನೋಡ್ತಾರೆ, ಪ್ಯೂರ್ ಕಾಟನ್ ಬೇಸ್ ಮೇಲೆ leggings ಜೆಗ್ಗಿನ್ಸ್ ಅಲ್ಲಿ ಆಫರ್ ಬಿಟ್ಟಿದ್ದೀನಿ ನಾನು. ಅದು ಎಲ್ಲ ನೋಡೋಕ್ಕೆ ಲಾಸ್ಟ್ ತಕ್ಷಣ ವಿಡಿಯೋ ನೋಡಬೇಕು. ಯಾಕೆ leggings ಎಲ್ಲ ನಾನು ರೆಗ್ಯುಲರ್ ಐವತ್ತು ರೂಪಾಯಿಂದ ಸ್ಟಾರ್ಟಿಂಗ್ ಮಾಡಿಬಿಡ್ತೀನಿ, ರೆಗ್ಯುಲರ್ ಹೇಳ್ತೀನಿ. ಆ ಥರ ಪ್ರೀಮಿಯಂ ಪ್ಯಾಕೇಜಿಂಗಲ್ಲಿ ಫಿಫ್ಟಿ ರುಪೀಸ್ದು leggings ನಮ್ಮ ಹತ್ರ ಅಲ್ಲಿಂದ ಹೋಗುತ್ತೆ. ಅದೇ ಐವತ್ತು ರೂಪಾಯಿದು ಕಾನ್ಸೆಪ್ಟ್ ನಿಮಗೆ ಮಾರ್ಕೆಟಲ್ಲಿ ನೀವು ಆರಾಮಾಗಿ ನೂರ ಇಪ್ಪತ್ತು, ನೂರ ಐವತ್ತು ರೂಪಾಯಲ್ಲಿ ಸೇಲ್ ಆಗೋ ಐಟಮ್ ನಿಮಗೆ ಅಲ್ಲಿ ಮಾತ್ರ ಐವತ್ತು, ಐವತ್ತೆರಡು ರೂಪಾಯಿ ಪ್ರಿಂಟೆಡಲ್ಲಿ. ಬರೀ ಏನು ವ್ಯತ್ಯಾಸ ಪ್ರಿಂಟ್ಸ್ದು, ಅದು ಪ್ಲೇನ್ ಇರೋದು, ಅದು ಪ್ರಿಂಟೆಡಲ್ಲಿ ಅಷ್ಟೇ ಕಾನ್ಸೆಪ್ಟ್ ಇರೋದು. ಎರಡು ರೂಪಾಯಿ ಡಿಫ್ರೆನ್ಸಲ್ಲಿ ನಾನು ನಿಮಗೆ ಪ್ರಿಂಟೆಡಲ್ಲಿ ಸೇಮ್ ಕಾನ್ಸೆಪ್ಟ್ ನಾನು ಕೊಟ್ಬಿಡ್ತೀನಿ. ಆ ಥರ ಕಾನ್ಸೆಪ್ಟಲ್ಲಿ ನಿಮಗೆ ಹೆವಿ ಪ್ಲಾಜೋ ಆರ್ಟಿಕಲ್ ಬೇಕಾಗಿದೆ. ಅದೇ ಮಾರ್ಕೆಟಲ್ಲಿ ರಿಟೇಲಲ್ಲಿ ಇನ್ನೂರ ಐವತ್ತು, ಮುನ್ನೂರು ರೂಪಾಯಲ್ಲಿ ಸೇಲ್ ಆಗೋ ಐಟಮ್ ನಿಮಗೆ ಓನ್ಲಿ ಫಾರ್ ಅರವತ್ತೈದು ರೂಪಾಯಲ್ಲಿ ಕೊಟ್ಟರೆ ನಾನು ಹೆಂಗಿರುತ್ತೆ? ಪ್ಲಾಜೋ ಅಲ್ಲಿ ವೆರೈಟಿ ನಮ್ಮ ಹತ್ರ ಬರೀ ಸಿಕ್ಸ್ಟಿ ಫೈವ್ ರುಪೀಸಿಂದ ಸ್ಟಾರ್ಟಿಂಗ್ ಆಗಿಬಿಟ್ಟು ಆ ಥರ ಕಾನ್ಸೆಪ್ಟ್, ನ್ಯೂ ಪ್ಯಾಟರ್ನ್, ನ್ಯೂ ಡಿಸೈನ್ಸ್ಗಳು, ಮಲ್ಟಿಪಲ್ ಪ್ರಿಂಟ್ಸ್, ಇಂಪೋರ್ಟೆಡ್ ಫ್ಯಾಬ್ರಿಕ್, ಯಾವ ಫ್ಯಾಬ್ರಿಕ್ ಇಲ್ಲಿ ನಿಮಗೆ ಬೇಕಾಗಿದೆ ಅಷ್ಟೊಂದು ಕಾನ್ಸೆಪ್ಟ್ ಅಲ್ಲಿ ಮತ್ತೆ ಅಷ್ಟೊಂದು ವೆರೈಟಿ ನಿಮಗೆ ಸಿಗ್ತಾ ಇದಾವೆ. New new design, new new concept ಅಲ್ಲಿ ಪ್ಲಾಜೋ ಅಲ್ಲಿ ಮಲ್ಟಿಪಲ್ ಪ್ರಿಂಟ್, ಕ್ರಶ್ ಮೇಲೆ ನಿಮಗೆ ಯಾವ ಫ್ಯಾಬ್ರಿಕ್ ಬೇಕಾಗಿದೆ ಆ ಫ್ಯಾಬ್ರಿಕ್ ಅಲ್ಲಿ ನಿಮಗೆ ಪ್ಲಾಜೋ ಕೊಡ್ತಾ ಇದ್ದೀನಿ. ಮತ್ತೆ ಪ್ಯಾಕೇಜಿಂಗ್ಗಳು ಎಲ್ಲಾರ್ದು ಪ್ರೀಮಿಯಂ ಪ್ಯಾಕೇಜಿಂಗ್ಗಳು, ಪ್ರಿಂಟ್ ಅಲ್ಲಿ ನೀವು ನೋಡ್ತೀರಾ ಪ್ರಿಂಟೆಡ್ ವೈಸ್ ಆರ್ಟಿಕಲ್ಗಳು ಅಲ್ಲಿ ಆ ಥರ ಕಾನ್ಸೆಪ್ಟ್, ಆ ಥರ ಡಿಸೈನ್ಸ್ ನಿಮಗೆ ಅವೈಲೇಬಲ್ ಸಿಗ್ತಾ ಇದಾವೆ. ನ್ಯೂ ಕಾನ್ಸೆಪ್ಟ್, ನ್ಯೂ ಡಿಸೈನ್ಸ್ಗಳು ಕಾಟನ್ ಬೇಸ್ ಮೇಲೆ ನಿಮಗೆ ರಿಯೋನ್ ಬೇಸ್ ಮೇಲೆ ಸಮ್ಮರ್ ಅಲ್ಲಿ ನಿಮಗೆ ಹೋಗ್ಬೇಕಾಗಿದೆ. ಆ ಥರ ಬರೀ ಅರವತ್ತೈದು ರೂಪಾಯಿಂದ ಕಾನ್ಸೆಪ್ಟ್ ಸ್ಟಾರ್ಟಿಂಗ್ ಆಗುತ್ತೆ. ನೀವು ಪ್ಯಾಟರ್ನ್ ನೋಡಿ, ಅದೇ ಐಟಮ್ ಎಲ್ದು ಇರೋದು X L, double X L, three X L ತಕ್ಷಣ ಆರಾಮಾಗಿ ಯೂಸ್ ಆಗೋ ಐಟಮ್ ನಿಮಗೆ ಅರವತ್ತೈದು ರೂಪಾಯಲ್ಲಿ ಸಿಗ್ತಾ ಇದೆ. ಕಾನ್ಸೆಪ್ಟ್ ವೈಸ್ ಆರ್ಟಿಕಲ್ಗಳು ಪ್ಲಾಜೋ ಅಲ್ಲಿ ಚೈನಾ ಪ್ಲಾಜೋ, ಇಂಪೋರ್ಟೆಡ್ ಪ್ಲಾಜೋ ಮಾರ್ಕೆಟಲ್ಲಿ ನೂರು ರೂಪಾಯಿ ಒಳಗಡೆ ನಾನು ನಿಮಗೆ ಇನ್ನೂರ ಐವತ್ತು ಪ್ಲಸ್ ಡಿಸೈನ್ಸ್ ನಿಮಗೆ ಅದರಲ್ಲಿ ಕೊಟ್ಬಿಡ್ತೀನಿ. ಇನ್ನೂರ ಐವತ್ತು ಪ್ಲಸ್ ಡಿಸೈನ್ಸ್ ಹೇಳಿದ್ರೆ ಒಂದು ವೆರೈಟಿ ಇರಬೇಕು, ಕೆಪಾಸಿಟಿ ಇರಬೇಕು. ನೂರು ಒಳಗಡೆ ಇನ್ನೂರ ಐವತ್ತು ಡಿಸೈನ್, ಇನ್ನೂರ ಐವತ್ತು ಪ್ಯಾಟರ್ನ್ ಕೊಡ್ತೀನಿ. ಯಾಕೆ ಹೋಲ್ಸೇಲರ್ ಮ್ಯಾನುಫ್ಯಾಕ್ಚರಿಂಗ್ ಇದ್ದೀನಿ, ಅದಕ್ಕೇನೆ ಕೊಡ್ತಾ ಇದ್ದೀನಿ. ಮಲ್ಟಿಪಲ್ ಐಟಮ್ ಪ್ರೋಗ್ರಾಮಿಂಗ್ ವೈಸ್ ಆರ್ಟಿಕಲ್ಗಳು ನಿಮಗೆ ಶಾರ್ಟ್ಸ್, ಟಾಪ್ಸ್, ಲೆನ್ ಏನು ಕಾನ್ಸೆಪ್ಟ್ ಅಲ್ಲಿ ಬೇಕಾಗಿದೆ ಅದು ಎಲ್ಲ ಪ್ಯಾಟರ್ನ್ಸ್ಗಳು ಅವೈಲೇಬಲ್ ಸಿಗ್ತಾ ಇದೆ. Hundred and one percent real manufacturing ಹತ್ರ ನೀವು ಮನೆಯಿಂದ ಕಾನ್ಸೆಪ್ಟ್ ಸ್ಟಾರ್ಟಿಂಗ್ ಮಾಡಿಬಿಟ್ಟು ಆ ಥರ ಡಿಸೈನ್, ಆ ಥರ ಕಾನ್ಸೆಪ್ಟ್ಗಳು, ಮಲ್ಟಿಪಲ್ ರೇಂಜ್ ವೈಸ್ ಆರ್ಟಿಕಲ್ಗಳು ಅಲ್ಲಿ ನಿಮಗೆ ಸಿಗ್ತಾ ಇದೆ. ಏನು ಅರವತ್ತೈದು ರೂಪಾಯಲ್ಲಿ ಸಿಗೋ ಐಟಮ್ ನಿಮಗೆ ಎಲ್ದು ಡಮ್ಮಿ ಇದಾವೆ, X L, double X L, three X L, four way concept ಅಲ್ಲಿ ನಿಮಗೆ ಸಿಗ್ತಾ ಇದಾವೆ. ಅದರಲ್ಲಿ ನಿಮಗೆ ಎಷ್ಟು ಡಿಸೈನ್, ಎಷ್ಟು ಕಾನ್ಸೆಪ್ಟ್ ಬೇಕಾಗಿದೆ ನಿಮಗೆ ಪಾರ್ಟಿ ವೇರ್ ಅಲ್ಲಿ only for one thirty five rupees ಇಂದ ಆ ಥರ ಸಿಗಾರ್ ಪ್ಯಾಂಟ್ಸ್ ಕಾನ್ಸೆಪ್ಟ್ ನಮ್ಮ ಹತ್ರ ಸ್ಟಾರ್ಟಿಂಗ್ ಆಗುತ್ತೆ. ನಿಮಗೆ ಇಂಪೋರ್ಟೆಡ್ ಪ್ಯಾಂಟ್ಸ್ ಅಲ್ಲಿ ನಿಮಗೆ pocket type, without pocket, designer ಯಾವ ಥರ ಕಾನ್ಸೆಪ್ಟ್ ಬೇಕಾಗಿದೆ ಅದು ಎಲ್ಲ ನೂರ ಐವತ್ತು ಒಳಗಡೆ ನಿಮಗೆ ಇನ್ನೂರು ಪ್ಲಸ್ ಡಿಸೈನ್ಸ್ ನಾನು ಕೊಟ್ಬಿಡ್ತೀನಿ. ಅದು ಇರುತ್ತೆ ರಿಯಲ್ ಮ್ಯಾನುಫ್ಯಾಕ್ಚರಿಂಗ್, ಅದು ಇರುತ್ತೆ ರಿಯಲ್ ಹೋಲ್ಸೇಲರ್, ಅದು ಇರುತ್ತೆ ರಿಯಲ್ ಕಾನ್ಸೆಪ್ಟಲ್ಲಿ ನಿಮಗೆ ವೆರೈಟಿ ಎಷ್ಟು ಬೇಕಾಗಿದೆ ಅಷ್ಟು ವೆರೈಟಿ. ನಾನು ಬರೀ ಮಾತುಗಳು ಇಲ್ಲ, ಪರ್ಟಿಕ್ಯುಲರ್ಲಿ ಪ್ಲಾಜೋ ಪ್ಲಾಜೋ ಅಲ್ಲಿ ಡಿಸೈನಿಂಗ್ಗಳು ನೀವು ನೋಡ್ತೀರಾ ನೋಡಿ, ಬರೀ ಪ್ಲಾಜೋಸ್ದು ಡಿಸೈನ್ ನೋಡಿ. ಅದೇ ಐಟಮ್ಗಳು elephant palazzo four X L, five X ಎಲ್ದು item ಸಿಗೋ ಐಟಮ್ ನಿಮಗೆ ಅಲ್ಲಿ ನೋಡಿ. ಗೇರ್ ನೋಡಿ, ಕಾನ್ಸೆಪ್ಟ್ ನೋಡಿ, ಕ್ವಾಲಿಟಿ ನೋಡಿ. ಅದು ಆದ್ಮೇಲೆ ಅಜಿತ್ ಝೋನ್ಗೆ ಬನ್ನಿ. ಯಾಕೆ ಅಜಿತ್ ಝೋನ್ ಅಲ್ಲಿ ಹಂಗೆ ಹೇಳಲ್ಲ ನಿಮಗೆ ಚಿಕನ್ ಕಾರಿ ಯಾವ ಟೈಪ್ ಕಾನ್ಸೆಪ್ಟ್ ಬೇಕಾಗಿದೆ ಎಲ್ಲ ಪ್ಯಾಟರ್ನ್ ಅಲ್ಲಿ ಸಿಂಗಲ್ ಸಿಂಗಲ್ ಡಿಸೈನ್ಸ್ ಅಲ್ಲಿ ನಿಮಗೆ ಎಷ್ಟು ಡಿಸೈನ್ಸ್ಗಳು ಬೇಕಾಗಿದೆ ಅಷ್ಟು ಡಿಸೈನ್ಸ್ ನಾನು ಕೊಡ್ತೀನಿ. But hundred and one percent wholesale ಅಲ್ಲಿ ಯಾರು ಪರ್ಚೇಸ್ ಮಾಡೋಕ್ಕೆ ಇದ್ದಾವೆ, ಸ್ಕ್ರೀನ್ ಅಲ್ಲಿ ನಂಬರ್ ನಡೀತಾ ಇದೆ, ಆ ನಂಬರ್ಗೆ ಕಾಂಟ್ಯಾಕ್ಟ್ ಮಾಡಿ. ನಮಸ್ಕಾರ.